ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯ್ತು.
ಏನು ಇಷ್ಟ ಆಯ್ತು ಸರ್?
ಹೀರೋ ಆ್ಯಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ. ಅನಂತ್ನಾಗ್ ಆ್ಯಕ್ಟಿಂಗು, ಲಕ್ಷ್ಮಿ ಆ್ಯಕ್ಟಿಂಗ್ ಮಾತ್ರ ಸಖತ್ತಾಗಿದೆ. ಲಕ್ಷ್ಮಿ ಮೊದಲು ಹೆಂಗೆ ಆ್ಯಕ್ಟಿಂಗ್ ಮಾಡ್ತಿದ್ರೆ ಅದೇ ಆ್ಯಕ್ಟಿಂಗೇ ಬರ್ತಾಯಿದೆ ಮತ್ತೆ ವಾಪಸ್. ಚೆನ್ನಾಗಿದೆ.
ಕಾಮಿಡಿ ಆ್ಯಕ್ಷನ್ಸ್ ಎಲ್ಲ ಚೆನ್ನಾಗಿದೆ sir. Comedy actions movie sir.
ಏನು ಇಷ್ಟ ಆಯ್ತು ಸರ್?
ನನಗೆ ಕಾಮಿಡಿ ಮತ್ತು ಆ್ಯಕ್ಷನ್ಸ್ ಫೈಟ್ಸ್ ಎಲ್ಲ ಇಷ್ಟ ಆಯಿತು.
ಚೆನ್ನಾಗಿದೆ.
ಸೂಪರಾಗಿದೆ.
ಏನು ಇಷ್ಟ ಆಯ್ತು ಸರ್?
ಎಲ್ಲ ಇಷ್ಟ ಆಯಿತು. ಫಿಲಮ್ ಅಂದಮೇಲೆ ಎಲ್ಲ ಚೆನ್ನಾಗಿದೆ. ಫೈಟ್ ಇದೆ, ಹಾಡು ಇದೆ. ಚರಣ್ ಸರ್ ಚೆನ್ನಾಗಿ ಕಾಮಿಡಿ ಮಾಡಿದ್ದಾರೆ, ಒಳ್ಳೆ ಚೆನ್ನಾಗಿದೆ. ಈ ಅಭಿ ಅಭಿಜಿತ್ ಸರ್ ಒಳ್ಳೆ ಫೈಟ್ ಮಾಡಿದ್ದಾರೆ, ಸೂಪರಾಗಿದೆ. ಹಾಡು ಇದೆ ಎಲ್ಲ ಸೂಪರಾಗಿದೆ ಸರ್. ಫಿಲಮ್ ಸೂಪರಾಗಿ ಓಡುತ್ತೆ. ಥಿಯೇಟ್ರಿಗೆ ಜನಗಳು ಬಂದು ನೋಡಬೇಕು, ಚೆನ್ನಾಗಿ.
ನೋಡಿದೆ ನೋಡಿದೆ.
ಹೇಗಿದೆ ಸರ್ ಸಿನಿಮಾ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸರ್?
ಶರಣ್ ಕಾಮಿಡಿನೂ ಚೆನ್ನಾಗಿದೆ, ಹೀರೋನ್ ಆ್ಯಕ್ಟಿಂಗ್ ಚೆನ್ನಾಗಿದೆ, ಜೊತೆಗೆ ಮ್ಯೂಸಿಕ್ ಭಾಳ ಚೆನ್ನಾಗಿದೆ, ಸೀನು ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಡುಗಳೆಲ್ಲ ಹೇಗಿದೆ? ಇಷ್ಟ ಆಯ್ತಾ?
ಚೆನ್ನಾಗಿ ಇಷ್ಟ ಆಗಿದೆ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಫೈಟು ಹಾಡು ಚೆನ್ನಾಗಿದೆ.
ಸರ್ ಹೇಗಿದೆ ಸಿನಿಮಾ?
ಸೂಪರ್ ಸರ್, ಚೆನ್ನಾಗಿದೆ ಸರ್.
ಇಷ್ಟ ಆಯ್ತಾ?
ಸೂಪರ್ ಇದೆ ಸರ್, ನೋಡ್ಬೋದು.
ಸರ್ ಹೇಗಿದೆ ಸಿನಿಮಾ? ಸರ್ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್. ಪಿಕ್ಚರ್ ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಆರಾಮ ಚೆನ್ನಾಗಿ.
ಸರ್ ಹೇಗಿದೆ ಸಿನಿಮಾ?
ಸೂಪರ್ ಆಗಿದೆ ಸರ್.
ಏನು ಇಷ್ಟ ಆಯ್ತು?
ಚೆನ್ನಾಗಿತ್ತು. ರೌಡಿ ರೌಡಿ ಶೀಟರ್ಸ್ ಮಾಡಿದಾರಲ್ಲ ಆ್ಯಕ್ಟರು, ಭಾರಿ ಆ್ಯಕ್ಷನ್ ಆಯಿತು. ಹೀರೋದು ಆ್ಯಕ್ಟಿಂಗ್ ಚೆನ್ನಾಗಿ. ಹಾಂ,
ಚೆನ್ನಾಗಿದೆ ಗುರು.
ಸರ್ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಹೇಗಿದೆ?
ಪರವಾಗಿಲ್ಲ, ಚೆನ್ನಾಗಿದೆ. ಎಲ್ಲ ಕಾಮಿಡಿ ಎಲ್ಲ ಶರಣ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಓಕೆ.
ಹಾಂ, ಪರವಾಗಿಲ್ಲ.
ಏನೇನು ಇಷ್ಟ ಆಯ್ತು ಸರ್?
ಹಾಂ, ಇಲ್ಲ, ಶರಣೊಂದೆಲ್ಲ ಲಕ್ಷ್ಮಿ ಪರ ಎಲ್ಲ ಒಳ್ಳೆ. ಹಾಂ, ಎಲ್ಲ ಫ್ಯಾಮಿಲಿ ನೋಡೋಕ್ಕೆ ಇದು ಒಳ್ಳೆ ಆ್ಯಕ್ಟರ್ ಲಕ್ಷ್ಮಿ, ಅನಂತ್ನಾಗು ಎಲ್ಲ ಚೆನ್ನಾಗಿದ್ದಾರೆ, ಪರವಾಗಿಲ್ಲ.
ಸರ್ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ. Okay, super cinema.
ಇಷ್ಟ ಆಯ್ತಾ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಇಷ್ಟ ಆಯ್ತಾ?
ನೋಡು ನೋಡ್ಬೋದು.
ಚೆನ್ನಾಗಿದೆ ಸರ್. ಸರ್
ಒಂದ್ಸಲ ನೋಡ್ಬೋದು ಸರ್, ಚೆನ್ನಾಗಿದೆ ಸರ್.
ಸರ್ ನೋಡಿದ್ರ ಸಿನಿಮಾನ? ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮ ರಾಜದ್ರೋಹಿ ಸಿನಿಮಾ ರಿಲೀಸ್ ಆಗಿದೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈ ಚಿತ್ರದಲ್ಲಿ ನಾನು ಕಾಶಿ ಅನ್ನೋ ಪಾತ್ರವನ್ನು ನಿಭಾಯಿಸಿದ್ದೀನಿ. ಸೆಕೆಂಡ್ ಹೀರೋ ಆಗೂ ಪಾತ್ರವನ್ನು ನಿಭಾಯಿಸಿದ್ದೀನಿ. ತುಂಬ ಚೆನ್ನಾಗಿದೆ, ಒಳ್ಳೆ ಫೈಟ್ಸ್ ಇದೆ, ಸೆಂಟಿಮೆಂಟ್ ಇದೆ. ಮತ್ತು ನಮ್ಮ ಶರಣ್ ಸರ್ ಅವ್ರ ಕಾಮಿಡಿ ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ಬರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ sir. Thank you so much.
Sir ಅದು ಎಷ್ಟು ಥಿಯೇಟ್ರಲ್ಲಿ ರನ್ ಆಗ್ತಾ ಇದೆ?
ಸರ್ ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಟು ಏಯ್ಟಿ ಥಿಯೇಟರ್ಸ್ಗೆ ರನ್ ಆಗ್ತಿದೆ sir.
Thank you.
Thank you so much.
Sir ಹೇಳಿ, ಹೆಂಗಿದೆ ಸಿನಿಮಾ ನೋಡಿದ್ರಾ?
ಹಾಂ ಸರ್, ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ತುಂಬ ಕಾಮಿಡಿ, ಶರಣ್ ಅವ್ರ ಕಾಮಿಡಿ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಸಿನಿಮಾದಲ್ಲಿ. ಡೈರೆಕ್ಟ್ರ್ ಪ್ರಯತ್ನ ಚೆನ್ನಾಗಿದೆ. ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಉಳಿಸಿ ಬೆಳೆಸಿ. Thank you sir.
ನಿಮಗೇನು ಅನಿಸ್ತು ಸರ್ ಸಿನಿಮಾ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸ್ಟೋರಿ ವೈಸ್ ಅಂದರೆ ನಮಗೆ ಒಂದು ಮೆಸೇಜ್ ಬರುತ್ತೆ ಲಾಸ್ಟ್ನಲ್ಲಿ. ಸಿನಿಮಾ ಇಷ್ಟ ಆಗಿದ್ದವ್ರಿಗೆ ಹೆಂಗೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ಸೀನಿಯರ್ ಆ್ಯಕ್ಟರ್ ಅವರು ಮಹಾಲಕ್ಷ್ಮಿ ಲಕ್ಷ್ಮಿ ಅವರು, ಆಮೇಲೆ ಅನಂತ್ನಾಗ್ ಅವರು ನೋಡೋಕ್ಕೆ ನಮಗೆ ಸಿಕ್ಕಿದೆ. ತುಂಬ ಚೆನ್ನಾಗಿದೆ. ಯೋಗೇಶ್ ಅವರು ಆಮೇಲೆ ಅಜಿತ್ ಅವರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಶರಣ್ ಕಾಮಿಡಿ ಚೆನ್ನಾಗಿದೆ, ಟೈಮಿಂಗು ಅದು ಅದೇ ಹೈಲೈಟ್.